ಹೋಗ್ತಾ ಇದೆ.
ಹಂಗಲ್ಲ ಮಗ, ಅವ್ರು ಹೊಡಿ.
ಎರಡು ಪ್ರತಿಷ್ಠಿತ ತಂಡಗಳ ಪ್ರಶಸ್ತಿ ಅಂತಿಮ ಘಟ್ಟದ ಹೋರಾಟ. ಪ್ರೀತಿ ಶಿರಾಲಿ ಮತ್ತು ಶ್ರೀ ದುರ್ಗಾ ಪರಮೇಶ್ವರಿ ಕಾಲ್ಮತ್ಲು.
ಒಡವಡಿಗೆ ಒಡವಡಿಗೆ ಯಾವ್ದವ್ರು ಹೊಡಿರು. ವಿಷಯ ಮಾರ ನಂಗೆ ಬಂದು ಕೋಚ್ ಮಾಡ್ತಿದ್ ನಾನೇ ಮಾಡೋಣ.
ಪ್ರೀತಿ ಶಿರಾಲಿ ತಂಡದ ಅತ್ಯಂತ ಕಿರಿಯ ಆಟಗಾರರು ಹೊಂದಿದ್ದಾರೆ. ಅತ್ಯಂತ ಉತ್ತಮವಾದ ಯಾಸ ಬಲಾಢ್ಯವಾದ ದಾಳಿ ಸಾಗಿ ಬರ್ತಾ ಇದೆ. ಹ್ಯಾಂಡ್ ಟಚ್ ಮಾಡಿದ್ದೇನೆ ಅಂತ ಮನವಿಗೆ ತಕ್ಕ ಪುರಸ್ಕಾರ ದೊರೀತಾ ಇದೆ ಅಂತ ಡಿಫೆಂಡರ್ ಕೂಡ ಒಪ್ಪಿದ್ದೇನೆ, ನನ್ನನ್ನು ಟಚ್ ಮಾಡಿದ್ದೇನೆ ಎನ್ನುವಂತ ಮನವಿಗೆ ತಕ್ಕಂತೆ ಪುರಸ್ಕಾರ. ಎಸ್, ಖಾತೆಯನ್ನು ಶುಭಾರಂಭಗೊಳಿಸ್ತಾ ಇದೆ ದುರ್ಗಾ ಪರಮೇಶ್ವರಿ ಕಾಲ್ಮತ್ಲು ತಂಡ.
ಅವನ್ ದಿನ ಒಳಗಿರೋರೆ ಮ್ಯಾಚ್
ದಾಳಿ, ಎರಡು ಅಂಕಗಳು ಕುಳ್ಳನೆಯ ಹುಡುಗನಿಂದ ಅತ್ಯುತ್ತಮವಾದಂತಹ ರೇಡಿಂಗ್.
ಸೊಗಸಾದ ದಾಳಿಯಲ್ಲಿ ಎರಡು ಅಂಕಗಳ ಲಭ್ಯವಾಗ್ತದೆ. Two one in favour of Preethi Shirali. ಘಟಾನುಘಟಿಗಳ ನಡುವೆ ಫೈನಲ್ ಪಂದ್ಯ ಸಾಗಿ ಬರ್ತಾ ಇದೆ. ಶ್ರೀ ದುರ್ಗಾ ಟ್ರೋಫಿ ಎರಡ್ ಸಾವಿರದ ಇಪ್ಪತ್ತ್ ಮೂರು ಕಾನ್ಮತ್ಲು ಇವರ ಸಂಯುಕ್ತ ಆಶ್ರಯದಲ್ಲಿ ಕೊನೆಯ ಪಂದ್ಯ ಸಾಗಿ ಬರ್ತಾ ಇದೆ.
ಮಾರ ರೈಟ್.
ಗೆದ್ದಂತ ತಂಡಕ್ಕೆ ಹದಿನೈದು ಸಾವಿರ ರೂಪಾಯಿಯೊಂದಿಗೆ. ಎಸ್, ಮೂರು ಎರಡರಲ್ಲಿ ಪಂದ್ಯ. Three two in favour of Preethi Shirali. ಮತ್ತೆ ದಾಳಿಯಲ್ಲಿ ಇಶಾಮ್. ಇಶಾಮ್ ಕೂಡ ಈ ಟೂರ್ನಿಯಲ್ಲಿ ಉತ್ತಮವಾದ ದಾಳಿಯನ್ನು ಸಂಘಟನೆ ಮಾಡಿದಂತ ಹೇಳ್ಬೋದು. ಅಂತ ಪ್ರೀತಿ ಶಿರಾಲಿ ತಂಡದ ಉದ್ದನೇ ಆಟಗಾರ ಕೂಡ ಸರಣಿ ಶ್ರೇಷ್ಠ ಸಾರಿ ಉತ್ತಮ ದಾಳಿಕರ ಪ್ರಶಸ್ತಿಯನ್ನು ಪಡೆದುಕೊಳ್ಳುವಂತ ತಮ್ಮ ಚಿತ್ತವನ್ನು ಅರಳಿಸಿದರೆ ಕಾದು ನೋಡೋಣ ಕೊನೆಯ ಹಂತದಲ್ಲಿ ಯಾವ ರೀತಿಯಾಗಿ ಪಂದ್ಯ ನಡೆಸ್ತಾರೆ ಅಂತ.
ಬೇಡ ಸರಿ.
ಕಳೆದ ದಾಳಿಯಲ್ಲಿ ಎರಡು ಅಂಕದೊಂದಿಗೆ ಹಿಂದಿರುಗಿದ್ರು. ಮತ್ತೆ ದಾಳಿಯಲ್ಲಿ ತಮ್ಮನ್ನು ಅನುಭವಿಸ್ತಾ ಇದೆ ಪ್ರೀತಿ ಶಿರಾಲಿ ತಂಡದಿಂದ.
ದಿನ ದಿನೇಶ್ ಒಳಗೆ ಕಾಲ್ ಆಂಕಲ್ ಹೊಡಿತೆ, ಆಂಕಲ್ ಕಚ್ಚೆ ಹೊಡಿತೆ.
ಮೂರು ಎರಡರಲ್ಲಿ ಪಂದ್ಯ ಸಾಗಿ ಬರ್ತಾ ಇದೆ. ಒಂದು ಅಂಕದ ಮುನ್ನಡೆಯನ್ನು ಕಾದುಕೊಂಡಂತ ಪ್ರೀತಿ ಶಿರಾಲಿ ತಂಡ.
ಸಕ್ರೆ ನಮ್ಮನ್ ಕಾಣ್ತಾವ ತಪ್ಪ. ನಾವು ಸೋ ಅಲ್ಲ, ಸೋತರ ಪರವಾಗಿಲ್ಲ, ನಾವು ವಿನ್ ಆಗ್ಬೇಕು ಮಾರ್ರೆ. ಸೋತರ ಕಡೆಗೆ
ಜೆರ್ಸಿ ನಂಬರ್ ಅರವತ್ತಾರರ ಕ್ರಮಾಂಕದಲ್ಲಿ
ಇವ್ರನ್ನ ಅರ್ಧ ಸಿಟ್ಟೆ ಹೊಡಿತೀರಿ ನಾವು.
ದಾಳಿಯನ್ನು ಕಾಣ್ಕೊಳ್ತಾ ಇದ್ದೇವೆ.
ಹೌದು, ಡಿಸೈಡ್ ಆಡುದಿಲ್ಲ.
ಈ ಒಂದು ಫೈನಲ್ ಪಂದ್ಯಕ್ಕಾಗಿ ಸಾಕಷ್ಟು ವೀಕ್ಷಕ ಅಭಿಮಾನಿಗಳು ಆಗಮಿಸ್ತಾ ಇದ್ದಾರೆ. ತಮ್ಮೆಲ್ಲರಿಗೂ ಈ ಶುಭ ಸಂದರ್ಭದಲ್ಲಿ ವಿಶೇಷವಾದ ಸ್ವಾಗತವನ್ನು ಕೋರ್ಕೊಂಡಿದ್ದೇವೆ.
ಇವ್ರು ಮಾಡೋದು ಅದೇ ಹಣೆ ಬರ.
Second raid.
ತೋರ್ಸುದಿಲ್ಲ ಅಂದ್ ನೋಡು. ಇವ್ರು ರೈಡ್ ಮಾಡ್ತೀರ
ಒಂದು ಪಂದ್ಯಾಟಕ್ಕೆ ಸೊಗಸಾದ ನಿರ್ಣಾಯಕ ಪೀಠವನ್ನು ಅಲಂಕರಿಸಿದ್ದಾರೆ ಶಿವಾನಂದ್, ಯೋಗೇಶ್, ಸಾರಿ ಶಿವಾನಂದ್, ಮಂಜು ಮತ್ತು ಗುರುರವರ ನಿರ್ಣಾಯಕತ್ವದಲ್ಲಿ ಪಂದ್ಯ ಯಶಸ್ವಿಯಾಗಿ ಸಾಗಿ ಬಂದಿದೆ ಅಂತ ಹೇಳ್ಬೋದು. Three each. Decide raid. Two or die. This is the decide raid.
ಅತ್ಯುತ್ತಮವಾದಂತಹ ಹಿಡಿತ ಪ್ರೀತಿ ಶಿರಾಲಿ ತಂಡದ ಆಟಗಾರರಿಂದ.
ನಾಲ್ಕು ಮೂರರಲ್ಲಿ ಪಂದ್ಯ, ಒಂದು ಅಂಕದ ಮುನ್ನಡೆಯನ್ನು ಕಾದುಕೊಂಡಂತ ಪ್ರೀತಿ ಶಿರಾಲಿ ತಂಡ.
ಶಿವಣ್ಣ
ಬಲಿಷ್ಠ ಬಲಾಢ್ಯ ತಂಡಗಳ ನಡುವೆ ಫೈನಲ್ ಕಾದಾಟ ಸಾಗಿ ಬರ್ತಾ ಇದೆ. ಗೆದ್ದಂತ ತಂಡಕ್ಕೆ
ಹೃದಯದಲ್ಲಿ ಬಲ, ಇನ್ನೊಂದು ಅಂಕ ಪ್ರೀತಿ ಶಿರಾಲಿ ತಂಡಕ್ಕೆ.
ಸಪೋರ್ಟ್ ಮಾಡು. ಆ ಮ್ಯಾಚ್ ಮುಗೀತು, ತಲೆ ಬಿಸಿ ಇಲ್ಲ.
ಎರಡು ಪಾಯಿಂಟ್ ಲೀಡ್ ಸ್ಲೋಡ.
ಒಂದೆರಡು ಜನ ಮಾತಾಡೋಲ್ಲ ಅವ್ರಿಗೆ ಕಡೆ ಕಾಂಬ. ನಮ್ಮೂರ್ match ಯಾರು ಮಾತು ಬೆಂಕಿ ಬುದ್ಧಿ ಮಗು ಜೋರ್ ಹಾರಾಡ್ದ ಮರಿ
first half first out. ಐದು ಮೂರು,
ಬರುತ್ತೆ ಎಂತ ಅಲ್ಲಿ ಮ್ಯಾಚ್ ಆಚೆ ಬಿಡಕ್ ಬಂದಾರ ಆಯ್ತಾ?
ಫೈವ್ ತ್ರೀ.
ಪ್ಲೇಯರ್ ಸುಮ್ಮನೆ ಬಂದಾರ ಮಗ.
ಹಾ.
ನನ್ನ ಮಗ ಹಾರಾಡ್ದ ಅಂದ. ಯಾರು ಯಾರು? Super man, spider man.
ಮುರಿತೀರ ಬಂದಿರ ಅವನ.
ಹಂಗ ಹೇಳ್ತೀನಿ ತಾಳ, ಸುಳ್ಳಲ್ಲ.
ಬಲವಾದ ಮನವಿ ಇದೆ, ಎಸ್ ಮನವಿಗೆ ತಕ್ಕ ಪುರಸ್ಕಾರ.
ಅವನದು ಪ್ಲೇಯರ್ ಮ್ಯಾನ್.
ನಾಲ್ಕು ಐದು, ಒಂದು ಅಂಕದ ಮುನ್ನಡೆಯಲ್ಲಿ Preethi Shirali. Five four in favour of Preethi Shirali.
Follow follow ಪಕ್ಕ ಫಾಲೋ ಇನ್ನು ಫಾಲೋ ಉಂಟು.
Jersey number ಹದಿನಾರರ ಕ್ರಮಾಂಕದ ಆಟಗಾರ ಕಳೆದೆಲ್ಲ ಪಂದ್ಯಗಳ ಉತ್ತಮವಾದ ದಾಳಿಯನ್ನು ಮಾಡ್ತಾ ಇದ್ದಾರೆ. ಉತ್ತಮ ಹಿಡಿತಗಾರ ಪ್ರಶಸ್ತಿಯನ್ನು ಪಡೆದುಕೊಳ್ಳುವಂತ ಚಿತ್ತವನ್ನು ಕೂಡ ಹರಿಸಿದ್ದಾರೆ ಅಂತ ಹೇಳ್ಬೋದು. ಪಂದ್ಯದಿಂದ ಪಂದ್ಯಕ್ಕೆ ಸೊಗಸಾದ ದಾಳಿಯನ್ನು ಸಂಘಟನೆ ಮಾಡಿದ್ದಾರೆ. ತಮ್ಮ ತಂಡವನ್ನು ಫೈನಲ್ ಅತ್ತ ಕೊಂಡೊಯ್ಯುವಲ್ಲಿ ಅವರ ರೈಡಿಂಗ್ ದಾಳಿ ಅತ್ಯಂತ ಮಹತ್ವದ ಪಾತ್ರ ವಹಿಸಿದೆ ಅಂತ ಹೇಳ್ಬೋದು ಒಂದು ಕ್ರೀಡೆ ಈ ಒಂದು ಟೂರ್ನಿಯಲ್ಲಿ.
ಸುತ್ತರ ಮಗ ದಿನ ಹೊಡಿಬೇಕಾ?
ಮತ್ತೆ ದಾಳಿಯಲ್ಲಿ ಇಶಾಮ್, ಈತ ದುರ್ಗಾ ಪರಮೇಶ್ವರಿ ಕಾನ್ಮರ ತಂಡದ ಇಸ್ಲಾಂ ಕೂಡ ಸೊಗಸಾದ ರೈಡಿಂಗ್ ದಾಳಿಯನ್ನು ಸಂಘಟನೆ ಮಾಡಿದರೆ ಒಂದು ಕ್ರೀಡಾಕೂಟದಲ್ಲಿ.
ದಿನ ಹೊಡಿತಾರೆ ಗೊತ್ತಲ್ಲ.
ನಂಗೆ ಗೊತ್ತಾಯ್ತು, ಕಷ್ಟ ಗೊತ್ತಾಯ್ತು.
ಒನ್ ಡಿಫೆಂಡರ್ ಸ್ವಲ್ಪ ಔಟ್. ಐದು ಐದರಲ್ಲಿ ಪಂದ್ಯ, ರೋಚಕ ರೋಮಾಂಚನಕಾರಿ ಘಟ್ಟದಲ್ಲಿ ಪಂದ್ಯ. ಫೈವ್ ಈಚ್,
ಏಯ್ಟರು ಬಂದ್ ಮಾಡ್ತಾರ ಮಾರ್ರೆ.
ಐದು ಐದರಲ್ಲಿ ಪಂದ್ಯವಿದೆ.
ಬಾತವ ಮೂರ್ ಮೂರ್ ಪಾಯಿಂಟ್.
ಮತ್ತೊಮ್ಮೆ ಹಿಡಿತದಲ್ಲಿ ಬಲ ದುರ್ಗಾ ಪರಮೇಶ್ವರಿ ತಂಡದ ಆಟಗಾರನಿಂದ ಒಂದು ಅಂಕ ಸೇರ್ಪಡೆ ಪ್ರೀತಿ ಶಿರಾಲಿ ತಂಡಕ್ಕೆ.
ಯಾರ ಮರ ಟೈಮ್ ನೋಡ್ತಕ್ಕ ಗೇಮ್ ತಕೋ ಅಂದೇಳ.
ಮತ್ತೊಮ್ಮೆ ರೈಡಿಂಗ್ ನಲ್ಲಿ ಜೆರ್ಸಿ ನಂಬರ್ ಫಿಫ್ಟೀನ್ ಹಸೀನ್.
ಒಂದ್ ಟೈಮ್ ನೋಡ್ತಕ್ಕ ಗೇಮ್ ತಕೋಲಕಲ್ಲ ನಾವು ಎಂತ ಮಾಡ್ಲ?
ಒಂದು ಅಂಕದ ಮುನ್ನಡೆಯನ್ನು ಕಾದುಕೊಂಡಂತ ಪ್ರೀತಿ ಶಿರಾಲಿ ತಂಡ.
ಒಂದ್ ಟೈಮ್ ನೋಡ್ತಕ್ಕ ಗೇಮ್ ಪ್ಲಾನ್ ಮಾಡ್ಲಕ್ಕಲ್ಲ ಮಾರ.
ಸಾಕಷ್ಟು ರೋಚಕ ರೋಮಾಂಚನಕಾರಿಯ ಪಂದ್ಯಗಳನ್ನ ಕಾಣ್ತಾ ಇದ್ದೇವೆ.
ಎರಡು
ರೈಡ್ ರೈಡ್ ಅಂತ ಘೋಷಣೆ.
ಟೈಮ್ ಗೇಮ್ ಯಾರಿಗಿಡ ಮಾರಾಯ. ಭರತಣ್ಣ ದಿನ ಆಚೆಗೆ ಹೋಗ ಯಾರ ಮಾರಾಯ ಬರ್ತಾನ್ ಬರ್ತಾನ್.
ಐದರಲ್ಲಿ ಅಂಕವನ್ನು ಪಡೆಯಲು ವಿಫಲರಾದರು ಜೆರ್ಸಿ ನಂಬರ್ ಹದಿನೈದು.
ನೀ ಹೋಗ, ನೀ ಹೋಗ.
ಏಳು ಐದು, ಎರಡು ಅಂಕದ ಸ್ಪಷ್ಟ ಮುನ್ನಡೆಯಲ್ಲಿ ಸಾಗಿ ಬರ್ತಾ ಇದೆ ಪ್ರೀತಿ ಶಿರಾಲಿ ತಂಡ.
ಆಗಲ್ಲ, ಪಕ್ಕ ಇಲ್ಕ್ ಹೋಗ ಸತ್ತ ತಮ್ಮ.
ಸೋಲಿಲ್ಲದ ಸರದಾರರಿಯಾಗಿ ಹದಿನೈದು ಸಾವಿರ ರೂಪಾಯಿ ನಗದಿನೊಂದಿಗೆ ಬಂಗಾರದ ಬಣ್ಣದ ಟ್ರೋಫಿಯನ್ನು ನಮ್ಮ ಮಡಿಲಿಗೆ ಒಪ್ಪಿಸಲಿಕ್ಕಿದ್ದೇವೆ.
ಟೈಮ್ ಗೇಮ್ ಸ್ಲೋ ಮಾಡ ಮಂಗ.
ರನ್ನರ್ ಅಪ್ ತಂಡಗಳಿಗಾಗಿ ಹತ್ತು ಸಾವಿರ ರೂಪಾಯಿ ನಗದಿನೊಂದಿಗೆ ಅತ್ಯಾಕರ್ಷಕ ಟ್ರೋಫಿ, ತೃತೀಯ ಬಹುಮಾನವಾಗಿ ಐದು ಸಾವಿರ ರೂಪಾಯಿ ನಗದಿನೊಂದಿಗೆ ಆಕರ್ಷಕ ಟ್ರೋಫಿ.
ಇಲ್ಲಿ ಪ್ಲೇಯರ್ ಇಲ್ವಲ್ಲ, ನೀವು ಗೇಮ್ ಏಳು ಜನ ಒಳಗಿದ್ರಿ, ಮ್ಯಾಚ್ ಆಡ್ಸ್ಕೊ ಹೋಗ ಮಂಗ. ಇವ್ರು ನಾಲ್ಕು ಜನ ಅವ್ರಿಗೆ ಏಳು ಜನ ಇದ್ರಿ, ಹಂಗ ಪಪ್ಪ ಊರಿನ ಬಂದೆ.
ಈ ಸರಣಿಯ ಶ್ರೇಷ್ಠ ಆಟಗಾರ ಪ್ರಶಸ್ತಿ, ಉತ್ತಮ ದಾಳಿಕಾರ ಪ್ರಶಸ್ತಿ, ಉತ್ತಮ ಹಿಡಿತಗಾರ ಪ್ರಶಸ್ತಿಗಳನ್ನು ನೀಡಲಿಕ್ಕಿದ್ದೇವೆ. Time out Preethi Shirali.
Second half ಮಾಡೋಣ, ವೇಟ್ ಮಾಡೋಣ.
Seven five, ಏಳು ಐದು,
ಮಗ ಅಡ್ರೆಸ್ ನಾವು ಪ್ಯಾಕ್ ಮಗ ಒಂದೇ ಸೇಮ್ ರೈಟ್ ಹೌದು.
ಸೆವೆನ್ ಫೈವ್,
ಆಯ್ತು, ನಮ್ದು
ಏಳು ಐದರಲ್ಲಿ ಪಂದ್ಯವಿದೆ. ಸಾಕಷ್ಟು ದಷ್ಟ ಪುಷ್ಟ ಬಲಿಷ್ಠ ಬಲಾಢ್ಯ ತಂಡವಾಡುವ ಫೈನಲ್ ಪಂದ್ಯ ಸಾಗಿ ಬರ್ತಾ ಇದೆ. ಪ್ರೇಕ್ಷಕರಿಗೆ ಸಾಕಷ್ಟು ಕುತೂಹಲವನ್ನು ಕೆರಳಿಸ್ತಾ ಇದೆ ಪಂದ್ಯ. ಏಳು ಐದರಲ್ಲಿ ಪಂದ್ಯವಿದೆ. Seven five in favour of Preethi Shirali.
ನಮ್ಗೆ ಏನಿತ್ತಿರ್ತಾವ.
ರೋಚಕ ರೋಮಾಂಚನಕಾರಿ ಘಟ್ಟದಲ್ಲಿ ಪಂದ್ಯವಿದೆ.
ಇನ್ನೊಮ್ಮೆ ಅತ್ಯುತ್ತಮವಾದಂತಹ ಹಿಡಿತ ಪ್ರೀತಿ ಶಿರಾಲಿ ತಂಡದಿಂದ ಇನ್ನೊಂದು ಅಂಕದ ಸೇರ್ಪಡೆ. ಸೆವೆನ್.
ಮೇಲೆ ಹಿಡಿತವನ್ನು ಸಾಧಿಸ್ತಾ ಇದೆ.